ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗಬೇಕು, ಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆ ನಿಲ್ಲಬೇಕು, ಲಕ್ಷ್ಮಿಯ ಆಶೀರ್ವಾದ ಸದಾಕಾಲ ನಮ್ಮ ಕುಟುಂಬದ ಮೇಲೆ ಇರಬೇಕು ಅಂತಂದರೆ ನಾವು ಅರಿಶಿಣದಿಂದ ಶುಕ್ರವಾರದ ದಿನ ಯಾವ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ಉತ್ತಮ ಮಾಹಿತಿಗಳಿಗಾಗಿ. ಸ್ನೇಹಿತರೆ, ಅರಿಶಿಣ ಅಂದರೆ ಮಂಗಳಕರವಾದಂತಹ ವಸ್ತು. ಅರಿಶಿಣ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಪಾತ್ರವಾದಂಥ ವಸ್ತು. ಈ ಅರಿಶಿಣದಿಂದ ಮಾಡಿಕೊಳ್ಳುವಂತಹ ಈ ತಂತ್ರ ನಮ್ಮ ಜೀವನದಲ್ಲಿ ಸದಾಕಾಲ ಏಳಿಗೆಯನ್ನು ತಂದುಕೊಡುತ್ತೆ. ಶುಕ್ರವಾರ ಮಹಾಲಕ್ಷ್ಮಿಯ ವಾರ. ಶುಕ್ರವಾರದ ದಿನ ಮನೆಯಲ್ಲಿರುವಂತಹ ಗೃಹಿಣಿ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾವ ರೀತಿಯಲ್ಲಿ ಅರಿಶಿಣದಿಂದ ಈ ಒಂದು ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಅರಿಶಿಣವನ್ನು ನಾವು ಒಂದು ಒಳ್ಳೆಯ ಅರಿಶಿಣ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಕಸ್ತೂರಿ ಅರಿಶಿಣ ಅಂತ ನಮಗೆ ಸಿಗುತ್ತೆ ಅಂಗಡಿಗಳಲ್ಲಿ, ಗ್ರಂಥಿಯ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ. ಅರಿಶಿಣವನ್ನು ತೆಗೆದುಕೊಳ್ಬೋದು ಅಥವಾ ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಅದನ್ನು ಪುಡಿ ಮಾಡ್ಕೊಳ್ಬೋದು. ಈ ರೀತಿ ಅರಿಶಿಣವನ್ನು ಉಪಯೋಗಿಸಿ, ಯಾಕಂದರೆ ಕೆಮಿಕಲ್ ಇಲ್ಲದೆ ಇರುವಂತಹ ಒಂದು ಒಳ್ಳೆ ಪರಿಶುದ್ಧವಾದಂಥ ಅರಿಶಿಣ ತೆಗೆದುಕೊಂಡ್ರೆ ಉತ್ತಮ. ಈ ಅರಿಶಿಣವನ್ನು ತೆಗೆದುಕೊಂಡು ಈ ಅರಿಶಿಣದ ಜೊತೆಗೆ ತುಪ್ಪ, ಸ್ವಲ್ಪ ಹಸುವಿನ ತುಪ್ಪವನ್ನು ಸೇರಿಸಿ ಮಿಶ್ರಣ ಮಾಡಿ ನಮ್ಮ ದೇಹಕ್ಕೆ ನಾವು ಲೇಪನ ಮಾಡಿಕೊಂಡು ಅನಂತರವಾಗಿ ನಾವು ಸ್ನಾನ ಮಾಡೋದ್ರಿಂದ ನಮಗಿರುವಂತಹ ಗ್ರಹ ದೋಷಗಳಾಗಿರಬಹುದು ಅಥವಾ ದಾರಿದ್ರ್ಯವಿರಬಹುದು, ಏನಾದರೂ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ರೂ ಕೂಡ ದೂರವಾಗುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅರಿಶಿಣಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಅರಿಶಿಣದ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇರುತ್ತೆ. ಅದು ಮಂಗಳಕರವಾದಂಥ ವಸ್ತು. ಪ್ರತಿ ಮನೆಯಲ್ಲೂ ಪ್ರತಿ ಶುಭ ಕಾರ್ಯಗಳಲ್ಲೂ ಮುಖ್ಯವಾಗಿ ನಾವು ಅರಿಶಿಣವನ್ನು ಉಪಯೋಗಿಸ್ತೀವಿ. ಅರಿಶಿಣದಿಂದ ಪ್ರಾರಂಭ ಮಾಡಿದಂಥ ಯಾವುದೇ ಕಾರ್ಯಗಳಾಗಲಿ ಆ ಕಾರ್ಯಗಳು ಫಲಪ್ರದಾಯಕವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನವನ್ನು ಮುಗಿಸಿ ನಿಮ್ಮ ಗ್ರಹ ದೋಷಗಳು, ಶನಿ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಎರಡನೇದಾಗಿ, ಮನೆಯಲ್ಲಿ ದಾರಿದ್ರ್ಯ ಸಮಸ್ಯೆ ಇದ್ದು ಮನೆಯಲ್ಲಿ ಯಾವಾಗಲೂ ಕಷ್ಟಗಳೇ ಆಗ್ತಾ ಇದೆ, ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಯಾವ ವ್ಯವಹಾರಕ್ಕೆ ಕೈ ಇಟ್ಟರೂ ಕೂಡ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ, ಯಾವುದ್ರಲ್ಲೂ ಕೂಡ ನಾವು ಲಾಭವನ್ನು ಗಳಿಸ್ತಾ ಇಲ್ಲ, ಏನು ಮಾಡಬೇಕು ಅಂತ ಆಲೋಚನೆಯಲ್ಲಿದ್ದರೆ ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ 6 ಗಂಟೆಯಿಂದ 5:30ರಿಂದ 6 ಗಂಟೆ ಸಮಯದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವುದು ಒಂದು ಶುದ್ಧ ಪರಿಶುದ್ಧವಾದಂತಹ ಅರಿಶಿನ. ಪರಿಶುದ್ಧವಾದಂತಹ ಅರಿಶಿಣವನ್ನು ತೆಗೆದುಕೊಳ್ಳಿ. ಅದಕ್ಕೆ ಗಂಗಾಜಲ, ಗಂಗಾಜಲವಿದ್ದರೆ ಪರವಾಗಿಲ್ಲ ಅಥವಾ ರೋಸ್ ವಾಟರ್ ಇದ್ರೂ ಕೂಡ ಪರವಾಗಿಲ್ಲ. ಈ ಗಂಗಾಜಲ ಮತ್ತು ರೋಸ್ ವಾಟರ್ ಎರಡನ್ನೂ ಕೂಡ ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ಏನಿದೆ ನೋಡಿ, ನಿಮ್ಮ ಸಿಂಹದ್ವಾರ, ಮುಖ್ಯ ದ್ವಾರ ಏನಿರುತ್ತೆ ಅದನ್ನು ಗುರುವಾರನೇ ನೀವು ಕ್ಲೀನಾಗಿ ಒರೆಸ್ಕೊಂಡು ಶುಭ್ರಗೊಳಿಸ್ಕೊಂಡು ಇಟ್ಕೊಂಡಿರ್ಬೇಕು. ಯಾಕಂದರೆ ಶುಕ್ರವಾರದ ದಿನ ನೀವು ಮುಖ್ಯ ದ್ವಾರ ಎಲ್ಲ ಏನು ಒರೆಸೋದಕ್ಕೆ ಹೋಗಬೇಡಿ, ಧೂಳು ಗೀಳು ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಗುರುವಾರ ನೀವು ಇದನ್ನು ಶುದ್ಧ ಮಾಡಿಟ್ಕೊಳ್ಳಿ. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಗಾಜಲ ಅಥವಾ ನೀವು ರೋಸ್ ವಾಟರ್ ಕಲಸಿದಂಥ ಅರಿಶಿಣವನ್ನು, ಅರಿಶಿಣದ ಆ ಪೇಸ್ಟನ್ನು ತೆಗೆದುಕೊಂಡು 3 ನೀವು ಸ್ವಸ್ತಿಕ್ ಗುರುತು, ಚಿಕ್ಕದಾದಂಥ ಒಂದು 3 ಸ್ವಸ್ತಿಕ್ ಗುರುತನ್ನು ಬರೆದು ಸಾಯಂಕಾಲ ನಿಮ್ಮ ಮನೆಯ ಹೊಸ್ತಿಲ ಪಕ್ಕ ಆ ಕಡೆ ಈ ಕಡೆ ಎರಡೂ ಬದಿಯಲ್ಲಿ ನೀವು ತುಪ್ಪವನ್ನು ಹಾಕಿದ 2 ದೀಪವನ್ನು ಇಡಿ. ಆ ಕಡೆ ಒಂದು ದೀಪ, ಈ ಕಡೆ ಒಂದು ದೀಪ ಇಟ್ಬಿಟ್ಟು ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಗಂಧವನ್ನು ಇಟ್ಟು ಪುಷ್ಪವನ್ನು ಇಟ್ಟು ಅನಂತರವಾಗಿ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ಮುಖ್ಯ ದ್ವಾರಕ್ಕೆ ಈ ರೀತಿ ಸಾಯಂಕಾಲ ಸ್ವಸ್ತಿಕ್ ಹಾಕಿ ಹಾಗೆ ದೀಪವನ್ನು ಬೆಳಗಿಸಿದ ನಂತರ ನಿಮ್ಮ ಮನೆಯ ಒಳಗಿರುವಂತಹ, ನಿಮ್ಮ ಗೃಹದಲ್ಲಿರುವಂತಹ ಪೂಜಾ ಮಂದಿರದಲ್ಲಿ ನೀವು ದೀಪವನ್ನು ಬೆಳಗಿಸಿ. ಈ ರೀತಿ ಶುಕ್ರವಾರದ ದಿನ ನೀವು ಮಾಡಿದ್ದೇ ಆಯಿತು ಅಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ನಿವಾಸವಿರುತ್ತೆ. ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಶುಕ್ರವಾರದ ದಿನ ನೀವು ಈ ಪ್ರಕಾರದಲ್ಲಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಸ್ವಸ್ತಿಕ್ ಗುರುತು ಬರೆದು ದೀಪವನ್ನು ಬೆಳಗಿಸಿ ಅನಂತರವಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ, ನಿಮ್ಮ ಗೃಹದಲ್ಲಿರುವಂತಹ ದೇವರ ಕೋಣೆ ಅಥವಾ ಪೂಜಾ ಮಂದಿರದಲ್ಲಿ ದೀಪವನ್ನು ಬೆಳಗಿಸಿ ಅನಂತರವಾಗಿ ಆ ಒಂದು ಧೂಪ ದೀಪಗಳನ್ನು ಮಾಡಿ, ಈ ರೀತಿ ಮಾಡಿ. ಅದಾದಮೇಲೆ ಇನ್ನೂ ಒಂದು ಏನಪ್ಪ ಅಂತಂದರೆ, ಇದೇ ಶುಕ್ರವಾರದ ದಿನ ನೀವು ಗುರುವಾರ ಮುಂಚಿತವಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ಬೀರು ಆಗಿರ್ಬೋದು, ಏನು ನಿಮ್ಮದು ಖಜಾನೆ ಬೀರು, ನೀವು ಲಾಕರ್ ಅಂತ ಏನು ಹೇಳ್ತೀರಾ, ಅದನ್ನೆಲ್ಲ ಶುಭ್ರಗೊಳಿಸಿ ಇಟ್ಕೊಬೇಕಾಗತ್ತೆ. ಗುರುವಾರನೇ ನೀವು ಅದನ್ನೆಲ್ಲ ಶುಭ್ರಗೊಳಿಸಿ ಇಟ್ಕೊಂಡು ಅನಂತರವಾಗಿ ನೀವು ಹಣ ಇಡುವಂಥ ಜಾಗ ಏನಿದೆ ಬೀರುವಿನ ಒಳಗಡೆ ಹಣ ಇಡುವಂಥ ಜಾಗವನ್ನು ಕೂಡ ಶುದ್ಧ ಮಾಡಿ ಇಟ್ಕೊಂಡು ನೀಟಾಗಿ ಒರೆಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಸಾಯಂಕಾಲ ಗೋಧೂಳಿ ಸಮಯ ಏನಿದೆ, ಸಾಯಂಕಾಲ ಸಮಯದಲ್ಲಿ ಅರಿಶಿಣ ಹಾಗೆ ಗಂಗಾಜಲವನ್ನು ಮಿಶ್ರಣ ಮಾಡಿದಂತಹ ಆ ಪೇಸ್ಟ್ ಏನಿದೆ ನೋಡಿ, ಆ ಪೇಸ್ಟನ್ನು ತೆಗೆದುಕೊಂಡು ನಿಮ್ಮ ಮನೆಯ ಬೀರುವಿನ ಮೇಲೆ ಶುಭ ಲಾಭ ಅಂತ ಬರೆಯಿರಿ. ಶುಭ ಮತ್ತು ಲಾಭ ಅಂತ ಅರಿಶಿಣದಿಂದ ಬರೆಯಿರಿ. ಅದಾದ ಮೇಲೆ ನಿಮ್ಮ ಮನೆಯ ಬೀರುವಿನ ಒಳಗೆ ಹಣ ಇಡುವಂತಹ ಜಾಗ ಏನಿರುತ್ತೆ ಅಲ್ಲಿ ನೀವು ಒಂದು ಪೀಠವನ್ನು ಇಟ್ಕೊಳ್ಳಿ, ಒಂದು ಮಣೆಯನ್ನಾದರೂ ಇಟ್ಕೊಳ್ಳಿ, ಅಥವಾ ಏನಿದೆ ಆ ಖಜಾನೆ ಒಳಗಡೆ, ಬೀರು ಲಾಕರ್ ಒಳಗಡೆನೆ ಶುದ್ಧ ಮಾಡಿಕೊಂಡು ಅಲ್ಲೇನೆ ನೀವು ಕುಬೇರ ರಂಗೋಲಿ ಅಂತ ನಿಮಗೆ ಗೊತ್ತಿರುತ್ತೆ, ಕುಬೇರ ರಂಗೋಲಿಯನ್ನು ಬರೆಯಿರಿ. ಕುಬೇರ ರಂಗೋಲಿಯನ್ನು ಅರಿಶಿಣದಿಂದ ಬರೆದು ಅದರ ಮೇಲೆ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅನಂತರ ಅದರ ಮೇಲೆ ಒಂದು ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಹಣ, 11 ರೂಪಾಯಿ ಆಗಿರ್ಬೋದು, 21 ರೂಪಾಯಿ ಆಗಿರ್ಬೋದು, 101 ರೂಪಾಯಿ ಆಗಿರ್ಬೋದು, 1001 ರೂಪಾಯಿ ಆಗಿರ್ಬೋದು, ಆ ಹಣವನ್ನು ಅದ್ರ ಮೇಲೆ ನೀವು ಇಡಬೇಕಾಗುತ್ತೆ. ಇಡೋದಕ್ಕಿಂತ ಮುಂಚಿತವಾಗಿ ಆ ಹೂವು ಇಟ್ಟಿರ್ತೀರಲ್ಲ, ಅದರ ಪಕ್ಕ ನೀವು ಒಂದು ವೀಳ್ಯದೆಲೆನಾದರೂ ಇಟ್ಕೊಳ್ಳಿ, ಅಥವಾ ಅದರ ಮೇಲೆ ಆ ಹೂವಿನ ಹತ್ರನೇ ಒಂದು ಸ್ವಲ್ಪ ಅಕ್ಷತೆ, ಅರಿಶಿಣವನ್ನು, ಅಕ್ಕಿಯನ್ನು, ಅದರ ಜೊತೆಗೆ ಒಂದು ಚೂರು ತುಪ್ಪ, ಹಸುವಿನ ತುಪ್ಪವನ್ನು ಮಿಶ್ರಣ ಮಾಡಿ ಅಕ್ಷತೆಯನ್ನು ತಯಾರು ಮಾಡಿಕೊಂಡು ಸ್ವಲ್ಪ ಅಕ್ಷತೆಯನ್ನು ಅಲ್ಲಿ ಹಾಕ್ಬಿಟ್ಟು ಅದರ ಮೇಲೆ ಈ ಹಣವನ್ನು ನೀವು ಇಟ್ಟು ಬನ್ನಿ. ಈ ರೀತಿ ಮಾಡಿ ನೋಡಿದ್ರೆ ನಿಮಗೆ ಧನ ಕನಕ ತುಂಬಿ ತುಳುಕುತ್ತೆ, ಮನೆಯಲ್ಲಿ ಹಣದ ರಾಶಿ ಹರಿತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಆದರೂ ಕೂಡ ಆ ಸಮಸ್ಯೆಗಳು ಪರಿಪೂರ್ಣವಾಗಿ ನಿಮಗೆ ನಿವಾರಣೆ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ನೋಡ್ತೀರಾ. ಬಹುಕಾಲದಿಂದ ನೀವು ಹಣ ನಿಮಗೆ ಬರಬೇಕಾದಂಥ ಹಣ ಅಲ್ಲಿ ಸ್ಟ್ರಕ್ ಆಗಿ ನಿಂತಿತ್ತು ಅಂದರೆ ಆ ಹಣ ಕೂಡ ವಾಪಸ್ ಬರುತ್ತೆ. ಅಥವಾ ನೀವು ಏನಾದರೂ ಋಣಬಾಧೆಯಿಂದ ನೊಂದಿದ್ರೆ, ಯಾರಿಗಾದರೂ ಸಾಲ ಕೊಡಬೇಕು, ಅವ್ರ ಹತ್ರ ತಗೊಂಡಿದ್ದೀನಿ ಕೊಡೋಕ್ಕಾಗ್ತಾ ಇಲ್ಲ ಅಂತ ಇದ್ರೂ ಕೂಡ ಈ ಸಾಲವೆಲ್ಲ ತೀರಿ ಹೋಗುವಂಥ ಅವಕಾಶಗಳಿರುತ್ತೆ. ಹಾಗಾಗಿ ಈ ಒಂದು ಅರಿಶಿಣದಿಂದ ನೀವು ಈ ಪ್ರಕಾರದಲ್ಲಿ ನಿಮ್ಮ ಬೀರುವಿನ ಮೇಲೆ ಹಾಗೆ ಲಾಕರ್ ಒಳಗಡೆ ಈ ಶುಭ ಲಾಭ ಅಂತ ಬರೆದು ಒಂದು ಕುಬೇರ ರಂಗೋಲಿಯನ್ನು ಬರೆದು ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿ. ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರುವಂತೆ ಮಾಡ್ಕೊಳ್ಳಿ. ಹೊಸ್ತಿಲ ಬಳಿ ದೀಪವನ್ನು ಬೆಳಗಿಸಿ, ಮುಖ್ಯ ದ್ವಾರಕ್ಕೆ ಸ್ವಸ್ತಿಕ್ ಚಿತ್ರವನ್ನು ಬರೆದು ಅನಂತರ ನೀವು ಬೆಳಗ್ಗೆ ನೀವು ಸ್ನಾನ ಮಾಡುವಂತಹ ಸಮಯದಲ್ಲಿ ಸ್ವಲ್ಪ ತುಪ್ಪದ ಜೊತೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ. ಈ ಪ್ರಕಾರ ಮಾಡಿ ಎಲ್ಲವೂ ಶುಭವಾಗುತ್ತೆ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.